ಗ್ರಾಮೀಣ ಮಕ್ಕಳ ಪ್ರತಿಭೆ ಹೊರಹಾಕಲು ಪಾಲಕರು ಹಾಗೂ ಶಿಕ್ಷಕರು ವೇದಿಕೆ ಕಲ್ಪಿಸಿಕೊಡಬೇಕು ಅಂತ ಬಿಜಿಎಸ್ ಹೇಮಗಿರಿ ಶಾಖೆಯ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಹೇಳಿದರು. ನಾಗಮಂಗಲ ತಾಲೂಕಿನ ಜಿ ಬೊಮ್ಮನಹಳ್ಳಿಯ ಶ್ರೀ ವಿಶ್ವೇಶ್ವರಯ್ಯ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿಯವರ 80ನೇ ವರ್ಷದ ಜಯಂತಿ ಹಾಗೂ 11ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಮಕ್ಕಳ ಭೌತಿಕ ಮತ್ತು ಮಾನಸಿಕ ವಿಕಸನಕ್ಕಾಗಿ ಹಳ್ಳಿ ಜೀವನ ಚಂದವೋ ಅಥವಾ ನಗರ ಜೀವನ ಚಂದವೋ ವಿಶೇಷ ಕುರಿತು ಚಿಣ್ಣರ ಜಾಣರ ಜಗುಲಿ ಎಂಬ ಹರಟೆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗ್ರಾಮೀಣ ಸಂಪ್ರದಾಯದಂತೆ ಶಾವಿಗೆ ಒತ್ತುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಗ್ರಾಮೀಣ ಮಕ್ಕಳಲ್ಲಿ ಪ್ರತಿಭೆ ಇರುತ್ತದೆ. ಅವರ ಪ್ರತಿಭೆ ಹೊರಹಾಕಲು ಸೂಕ್ತ ವೇದಿಕೆ ದೊರಕದೆ ಹಾಗೂ ಹಿಂಜರಿಕೆಯ ಮನೋಭಾವದಿಂದ ಹಿಂದೆ ಉಳಿತಾರೆ. ಇವರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಆಗಬೇಕು ಅಂತ ಹೇಳಿದ್ರು. ವಿದ್ಯಾರ್ಥಿಗಳು ತಮ್ಮ ಪೋಷಕರು ಹಾಗೂ ತಂದೆ ತಾಯಿಗಳ ಬಗ್ಗೆ ಭಕ್ತಿ ಗೌರವವನ್ನು ಮೂಡಿಸುವ ಹಾಗೂ ಗ್ರಾಮೀಣ ಸೊಗಡು ಸಂಸ್ಕೃತಿಯನ್ನ ಮೂಡಿಸುವ ಮೂಲಕ ಅಭಿವ್ಯಕ್ತಿಗೊಳಿಸುವಂತೆ ಮಾಡ್ತಿರೋದು ವಿಶೇಷವಾಗಿದೆ. ಈ ಕಾರ್ಯಕ್ರಮವು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾದ್ದರಿಂದ ಶಾಲೆಯು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮವು ನಾಡಿನ ಎಲ್ಲ ಶಾಲೆಗಳಿಗೂ ವಿಸ್ತಾರಗೊಳ್ಳಬೇಕು ಅಂತ ಶ್ರೀಗಳು ಹೇಳಿದ್ರು. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತು, ಸಂಯಮ ಹಾಗೂ ಗುರು ಹಿರಿಯರು ಮತ್ತು ತಂದೆ ತಾಯಿಗಳನ್ನು ಗೌರವಿಸುವ ಮನೋಭಾವನೆಯನ್ನು ಬೆಳೆಸಿಕೊಂಡು ಶ್ರದ್ಧಾ ಭಕ್ತಿಯಿಂದ ವ್ಯಾಸಂಗ ಮಾಡಿ ಚಿಣ್ಣರ ಜಾಣರ ಜಗಲಿ ಹರಟೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಗೆ ಅನುಗುಣವಾಗಿ ಸಾರ್ವಜನಿಕರು, ಪೋಷಕರನ್ನ ಅಚ್ಚರಿಗೊಳಿಸುವಂತೆ ಹರಟೆ ನಡೆಸಿದ್ರು. ಸಮಾರಂಭದಲ್ಲಿ ಗಾಂಧಿ ಸಂಸ್ಥೆಯ ಡಿಕೆ ಕೋದಂಡರಾಮ, ರಾಜ್ಯ ಪಡಿತರ ವಿತರಕ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ, ನಾಗರಾಜು, ಗ್ರಾಮದ ಮುಖಂಡರು, ಶಾಲಾ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದು, ಮುಖ್ಯ ಶಿಕ್ಷಕರಾದ ಮಂಜುನಾಥ್ ಸ್ವಾಗತಿಸಿದ್ರು. DR Jagadish, Suvarna Times, Nagamangala.
ನನ್ನ ವೈಯಕ್ತಿಕ. ಆದ್ರೆ ಇಲ್ಲಿ ಯೋಚನೆ ಮಾಡಿದಾಗ ದೊಡ್ಡ ಪ್ರಶ್ನೆ ಆಗ್ಬಿಡ್ತು ನನಗೆ, ಯಾರಿಗೆ ಬಹುಮಾನ ಕೊಡೋದು? ಇಲ್ಲ, ಎಲ್ರಿಗೂ ಬಹುಮಾನ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡೆ ನಾನು. ಯಾರು ಹೆಚ್ಚು ಕಮ್ಮಿ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಒಬ್ರು ಕಮ್ಮಿ ಮಾಡಿದ್ರು ಕೂಡ ಅದು ನಾನ್ ದ್ರೋಹ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಪ್ರಕಾಶ್ ಕರೆದೆ, ಇಲ್ಲಪ್ಪ 8 ಜನಕ್ಕೆ ಬಹುಮಾನ ಕೊಟ್ಬಿಡೋಣ, ಏನ್ ನಷ್ಟ ಆಗೋದಿಲ್ಲ, ಮಕ್ಕಳು ಚೆನ್ನಾಗಿ ಬೆಳೀಲಿ, ಇನ್ನು ಮುಂದೆ ಮುಂದುವರ್ಲಿ. ಯಾಕೆ ಅಂತಂದ್ರೆ ಈ ವೇದಿಕೆ ಇದೆಯಲ್ಲ, ಇಲ್ಲಿಂದ ಶುರು ಆಯ್ತು ಅವ್ರ ಬದುಕು. ನಾವು ಎಲ್ಲ ಒಂದು ಕಾಲದಲ್ಲಿ 10ನೇ ತರಗತಿವರೆಗೂ ನಾವು ಮುಂದೆಗಡೆ.